ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಸಂಜೆ ಸುಮ್ಮನೆ ಹಾಗೆ ಒಂದು ಸ್ನ್ಯಾಕ್ಸ್ ತಿನ್ಕೊಬರೋಕ್ಕೆ ಅಂತ ಹೊರಟಿದ್ದೀವಿ. ನೋಡಿ ಫ್ರೆಂಡ್ಸ್, ಬೇಲೂರು ಕೇಕ್ ಮನೆ ನೋಡಿ, ಎಲ್ಲ ರೀತಿ ಸೌಲಭ್ಯನೂ ಇದೆ ಇಲ್ಲಿ. ಹೌದಾ? ಇಲ್ಲೇ ಪಾರ್ಟಿ ಮಾಡೋದು ಚೆನ್ನಾಗಿದೆ ಕಣ ಪಾರ್ಟಿ.
ಅಳ್ಕೂಡ್ದು.
ನಿನ್ನ ಬರ್ತಡೆ ಯಾವಾಗ? ನಿನ್ನ ಬರ್ತಡೆ ಯಾವಾಗ?
ನನ್ನ ಬರ್ತಡೆ ಇದೆ ತಿಂಗಳು.
ಎಷ್ಟನೇ ತಾರೀಕು?
20.
ಓಕೆ, ಇಲ್ಲೇ ಡನ್. ನಾನು ಮತ್ತು ನನ್ನ ಮಗಳು ಹಾಗೆ ನನ್ನ ಫ್ರೆಂಡ್ ಮೂವರು ಬಂದ್ವಿ. ಸುಮ್ಮನೆ ಸಂಜೆ ಸುತ್ತಾಡ್ಕೊಂಡು ಸ್ವಲ್ಪ ಹಾಗೆ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ. ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ಸೂಪರ್ ಆಗಿದೆ ನೋಡಿ. ಬರ್ತಡೇ ಪಾರ್ಟಿ ಅಲ್ಲಿದೆ ನೋಡಿ.
ಒಂದೊಂದಾಗೆ ಬರೋದು.
ಅತ್ತೆ ಸೊಸೆ ಆರ್ಭಟ ನೋಡಿ ಹೆಂಗೆ ನಡೀತಾ ಇದೆ. ಹಾಯ್. ಅವಳ ಕಣ್ಣಿಗೆ ಬೇರೆ ಚಿನ್ನ ಅತ್ತಿ ಮೇಲೆತ್ತಮ್ಮ ಮುಖ. ಚಿನ್ನಮ್ಮ, ಅಲ್ಲಿ ನೋಡು, ಕಣ್ಣಿಗೆ ಹೆಂಗೆ ನಾಗವಲ್ಲಿ ಥರ ಹಚ್ಕೊಂಡಿದ್ದಾಳಲ್ಲೇ ಯಪ್ಪ. ಫ್ರೆಂಡ್ಸ್, ನಮಗೂ ಕೂಡ ಗೊತ್ತಿರಲಿಲ್ಲ ನಮ್ಮೂರಲ್ಲೂ ಇಂಥ ಒಂದು ಒಳ್ಳೆ ಸ್ನ್ಯಾಕ್ ಚಾಟ್ ಓಪನ್ ಆಗಿದೆ ಅಂತ ನಮಗೂ ಗೊತ್ತಿರಲಿಲ್ಲ. ನಾವು ಇದೇ ಮೊದಲು ಇಲ್ಲಿಗೆ ಹೋಗಿರೋದು. ಸುಮ್ಮನೆ ಹೋಗಿದ್ದು, ಬಟ್ ಆದರೆ ನಮ್ಗೆ ತುಂಬ ಖುಷಿ ಆಯಿತು. ನಾವು ಸುಮ್ಮನೆ ಆಕಸ್ಮಿಕವಾಗಿ ಬಂದ್ವಿ, ಅದು ತುಂಬ ಚೆನ್ನಾಗಿತ್ತು ನಾವು ಬಂದಾಗ. ನೋಡಿ, ನಾವು ಒಂದು ಬರ್ಗರ್ನ ಆರ್ಡ್ರ್ ಮಾಡಿದ್ವಿ, ಹಾಗೆ ಮಸಾಲೆ ಪುರಿ. ತುಂಬ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಕೂಡ ಎಂಜಾಯ್ ಮಾಡ್ತಾಯಿದ್ಲು, ಅಷ್ಟು ಚೆನ್ನಾಗಿತ್ತು. ಬರ್ಗರು ಮತ್ತು ಮಸಾಲೆ ಪುರಿ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರದೇ ಬರ್ತಡೇ ಆಗಿರ್ಬೋದು ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿ, ಯಾವುದೇ ರೀತಿ ಒಂದು ಫಂಕ್ಷನ್ನ ನೀವು ಕೂಡ ಇಲ್ಲಿ ಮಾಡ್ಕೋಬಹುದು. ಯಾಕಂದರೆ ಇಲ್ಲಿ ನೋಡಿ, ಬರ್ತಡೇ ಹಾಲ್ ಅಥವಾ ಪಾರ್ಟಿ ಹಾಲ್ ಅಂತ ಏನು ಕರಿತೀವೋ ನಾವು ಅದನ್ನು ಇಲ್ಲೇ ಕೂಡ ಅವರು ಸೆಟ್ಟಿಂಗ್ ಮಾಡಿದ್ದಾರೆ ನೋಡಿ. ಬರ್ತಡೇ ಹಾಲ್ ಹೇಗೆ ಡೆಕೋರೇಷನ್ ಆಗಿದೆ ನೋಡಿ. ಪಾರ್ಟಿ ಹಾಲ್ ನೀವೇ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ, ಸಿಂಪಲ್ಲಾಗಂತಿಲ್ಲ, ತುಂಬ ಗ್ರ್ಯಾಂಡಾಗಿ ಅವರು ಇದನ್ನು ಅರೇಂಜ್ಮೆಂಟ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ತುಂಬ ಖುಷಿ ಆಯಿತು. ಫ್ರೆಂಡ್ಸ್ ನೋಡಿ, ಬೇಲೂರು ಕೇಕ್ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಹಾಗೆ ಕೂಡ ತುಂಬ ಚೆನ್ನಾಗಿ ಸರ್ವಿಸ್ ಕೂಡ ಕೊಡ್ತಾರೆ ಇಲ್ಲಿ. ನಮಗೆ ಬೇಕಾಗಿರೋದು ನಾವು ಹೋದಾಗ ಒಂದು ಮುಗುಳ್ನಗೆಯಿಂದ ನಮ್ಮನ್ನು ಸ್ವಾಗತಿಸಿ ಒಂದು ಒಳ್ಳೆ ಸರ್ವಿಸ್ ಕೊಡೋದು ಮುಖ್ಯ ಅಲ್ವಾ? ತುಂಬ ಚೆನ್ನಾಗಿ ಇಲ್ಲಿ ಸರ್ವಿಸ್ ಕೊಡ್ತಾರೆ. ಸೊ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಬೋದು. ಇಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ, ದೊಡ್ಡವ್ರು ಕೂಡ ಇಲ್ಲಿ ಒಂದು ಹ್ಯಾಪಿ ಮೂಮೆಂಟ್ನ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಬನ್ನಿ ಒಮ್ಮೆ ಭೇಟಿ ಕೊಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಫೀಲ್ ಅಂತ. ನಮಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಪಾಪದು ಬರ್ತಡೇ ನಡೀತಾ ಇತ್ತು ನಾವು ಹೋದಾಗ.
ಚಿಕ್ಕ ಪಾಪು, ಒಂದು ವರ್ಷದ ಪಾಪು, ಮೊದಲನೇ ವರ್ಷದ ಪಾಪದ ಬರ್ತಡೇನ ಇವರು ಇಲ್ಲೇ ಸೆಲೆಬ್ರೇಷನ್ ಮಾಡಿದ್ದಾರೆ. ತುಂಬಾ ಖುಷಿ ಖುಷಿಯಾಗಿ ಪಾಪುದು ಬರ್ತಡೇನ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ನಾವು ಕೂಡ ನೋಡ್ತಾ ಇದ್ವಿ. ನೋಡಿ, ಇವರೇನೆ ಪಾಪು ಅಮ್ಮ. ಬರ್ತಡೇ ಎಲ್ಲ ಮುಗ್ದು ಪಾಪುದು ಫೋಟೋಶೂಟ್ ನಡೀತಾ ಇದೆ. ಪಾಪು ಕೂಡ ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ. ನನಗಂತೂ ಮಗು ಮುದ್ದು ಮುದ್ದಾಗಿರೋದು ನೋಡಿ ತುಂಬ ಖುಷಿ ಆಯಿತು. ಬೇಲೂರು ಕೇಕ್ ಮನೆಗೆ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಟೈಮ್. ನೋಡಿ, ಪಾಪು ಫೋಟೋಶೂಟ್ ನಡೀತಾ ಇದೆ. ತುಂಬ ಚೆನ್ನಾಗಿ ಪಾಪು ಕೂಡ ಮಿಂಚುತ್ತಾ ಇದೆ ಮುದ್ದು ಮುದ್ದಾಗಿ. ನೋಡಿ ಹೇಗೆ ಫೋಟೋಶೂಟ್ ನಡೀತಾ ಇದೆ. ಇಲ್ಲಿ ಒಂದು ಮತ್ತು ವೆಹಿಕಲ್ಗಳನ್ನ ಪಾರ್ಕ್ ಮಾಡೋಕ್ಕೂ ಕೂಡ ತುಂಬಾ ಮುಂದೆ ಜಾಗ ಇದೆ. ಯಾವುದೇ ರೀತಿ ಇಲ್ಲಿ ಪ್ರಾಬ್ಲಮ್ ಇಲ್ಲ. ಎಷ್ಟು ಎಲ್ಲನೂ ಒಂದೇ ಜಾಗದಲ್ಲಿ ನಮಗೆ ಸಿಗುತ್ತೆ ಇಲ್ಲಿ. ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದು ಸರ್ತಿ ಬಂದು ಇಲ್ಲಿ ನಿಮ್ಮ ಹ್ಯಾಪಿ ಮೂಮೆಂಟ್ನ ಎಂಜಾಯ್ ಮಾಡಿ. ಅಷ್ಟು ಖುಷಿ ಖುಷಿಯಾಗಿ ಇರುತ್ತೆ ಈ ಪ್ಲೇಸು. ತುಂಬ ಚೆನ್ನಾಗಿದೆ ಮಾತ್ರ. ಪಾಪುಗೆ ಬರ್ತಡೇ ವಿಶ್ ಮಾಡೋಣ ಬನ್ನಿ. Happy birthday Chinnu, happy birthday, happy birthday. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತವೆ ಫ್ರೆಂಡ್ಸ್ ಇಲ್ಲಿ. ನಾವು ಕೂಡ ದೊಡ್ಡವರು ಕೂಡ ಎಂಜಾಯ್ ಮಾಡ್ಬೋದು. ಬಟ್ ಆದರೆ ಮಕ್ಳಿಗೆ ಬೇಕಾಗಿರೋ chocolate, ice cream, cool drinks, ಮತ್ತು ಪಿಜ್ಜಾ, ಬರ್ಗರ್, ಹಾಗೆ ಎಲ್ಲ ರೀತಿ ಚಾಟ್ಸ್ ಇಲ್ಲೇ ಸಿಗೋದ್ರಿಂದ ಮಕ್ಕಳು ತುಂಬ ಖುಷಿ ಪಡ್ತವೆ. ನಾವು ಖುಷಿ ಪಡೋದೆ, ಮಕ್ಕಳು ಖುಷಿ ಪಡೋದೇ ಅಲ್ವಾ ನಮಗೂ ಬೇಕಾಗಿರೋದು. ಸೊ ಹಾಗಾಗಿ ಸೂಪರ್. ನೋಡಿ, ಇಲ್ಲಿ ಪಾರ್ಕಿಂಗ್ ಎಲ್ಲ ತುಂಬ ಜಾಗ ಇದೆ, ತುಂಬ ಚೆನ್ನಾಗಿತ್ತು. ನೋಡಿ, ಎಲ್ಲ ರೀತಿ ಸ್ವೀಟ್ಸ್ಗಳೆಲ್ಲ ರೆಡಿ ಇದೆ. ಕೇಕ್ಗಳು ಕೂಡ ವೆರೈಟಿ ವೆರೈಟಿ ಕೇಕ್ಗಳು ರೆಡಿ ಇದ್ದಾವೆ. ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ, ಎಲ್ಲ ರೀತಿ ಸ್ನ್ಯಾಕ್ಸ್ ಕೂಡ ರೆಡಿ ಇದೆ.
ಇಲ್ಲಿ ನೋಡಿ, ಇವಾಗ ಬಟರ್ ಹಾಕ್ತಿದ್ದಾರೆ.
ಫ್ರೆಂಡ್ಸ್, ನಾವು ಯಾವುದೇ ಫುಡ್ ಹೇಳಿದ್ರು ಫ್ರೆಶ್ ಆಗಿ ಆವಾಗಲೇ ರೆಡಿ ಮಾಡಿಕೊಡ್ತಾರೆ. ನೋಡಿ, ಸ್ಯಾನ್ವಿಚ್ ಮಾಡ್ತಾಯಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ, ಎಷ್ಟು ಸ್ಪೀಡಾಗಿ ಮಾಡ್ತಿದ್ದಾರೆ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಒಂದು ಎಷ್ಟು ಬೇಗ ಪ್ರಿಪೇರ್ ಮಾಡ್ತಾರೆ ಅಂದರೆ ಖುಷಿ ಆಗುತ್ತೆ ಮಾತ್ರ. ತುಂಬಾ ತುಂಬ ಟೈಮ್ ವೆಯ್ಟ್ ಮಾಡೋಕ್ಕೆ ಬಿಡಲ್ಲ, ಅಷ್ಟು ಬೇಗ ಬೇಗ ಮಾಡ್ತಾರೆ. ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಕಸ್ಟಮರ್ಸ್ಗಳು ಬರ್ತಾನೆ ಇರ್ತಾರೆ, ಆದರೂ ಕೂಡ ಅವರು ಬೇಗ ಬೇಗ ಎಲ್ಲರಿಗೂ ಆರ್ಡ್ರನ್ನ ಮುಗಿಸ್ತಾರೆ. ಯಾರನ್ನು ತುಂಬ ಟೈಮ್ ಕಾಯಿಸಲ್ಲ. ಯಾಕಂದರೆ ನಾನು ತುಂಬ ಕಡೆ ಎಲ್ಲ ನೋಡಿರ್ತೀವಿ, ತುಂಬ ಕಸ್ಟಮರ್ಸ್ಗಳು ಬಂದರೆ ತುಂಬ ವೆಯ್ಟ್ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಆ ಥರ ಏನಿಲ್ಲ. ಅವ್ರು ಎಷ್ಟೇ ಜನ ಕಸ್ಟಮರ್ಸ್ಗಳು ಬರ್ತಾಯಿದ್ರು ಕೂಡ ಅವರು ಬೇಗ ಬೇಗ ಎಲ್ರಿಗೂ ಏನೇನು ಆರ್ಡ್ರ್ ಕೊಟ್ಟಿರ್ತಾರೆ ಅದನ್ನೆಲ್ಲ ಬೇಗ ಬೇಗನ ಮಾಡಿ ಕೊಡ್ತಾರೆ. ಸೊ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಸ್ಯಾನ್ವಿಚ್ಚು, ಸಖತ್ತಾಗಿದೆ. ನಾವಂತೂ ತಿಂದ್ವಿ, ತುಂಬ ಖುಷಿಯಾಯಿತು. ನೀವು ಬನ್ನಿ, ಟೇಸ್ಟ್ ಮಾಡಿ ಹೇಳಿ ಹೇಗಿರುತ್ತೆ ಅಂತ ಅಲ್ವಾ. ತುಂಬ ಚೆನ್ನಾಗಿತ್ತು ಮಾತ್ರ.
ಮತ್ತು ಇಲ್ಲಿ ತುಂಬ ನೀಟ್ನೆಸ್ಸು ಮೇಂಟೈನ್ ಮಾಡಿದ್ದಾರೆ, ತುಂಬ ಕ್ಲೀನ್ ಇರುತ್ತೆ. ಸೊ ಹಾಗಾಗಿ ಏನು ಯೋಚನೆ ಮಾಡೋ ಅಗತ್ಯ ಇಲ್ಲ ಇಲ್ಲಿ ಫುಡ್ಡು.
ಚಾಟ್ಸು, ಚೈನೀಸು.
ಈ ಟೇಸ್ಟಲ್ಲಿ ಟೆಂಪ್ರೇಚರ್ ಎಷ್ಟು ಇಕ್ಕಿದ್ದೀರಾ ಸರ್ ನೀವು?
ಟೆಂಪ್ರೇಚರ್ ನಾವು 140 150 ಮೇಂಟೈನ್ ಮಾಡಬೇಕು. ಇಲ್ಲಾಂದ್ರೆ ರೋಸ್ಟ್ ಆಗ್ಬಿಡುತ್ತೆ.
ಮೇಂಟೈನ್ ಮಾಡ್ಬೇಕು.
ಬಟರ್ ಜಾಸ್ತಿ ಹಾಕ್ಬೇಕು. ರೋಸ್ಟ್ ಆದ್ಮೇಲೆ ಮೆತ್ತಗೆ.
ನಿಮ್ಮದು ವೀಡಿಯೋ ಮಾಡ್ತೀವಿ, ಈ ಕಡೆ ಬನ್ನಿ ಸ್ವಲ್ಪ.
ನಮ್ಮ
ಬನ್ನಿರಿ.
ಕೊಡಿ ಕೊಡಿ.
ಹಾಂ.
ಹಿಂಗೆ ಹೋಗ್ಬಿಟ್ಟು.
ಫ್ರೆಂಡ್ಸ್, ಇಲ್ಲಿ ಕಡಿಮೆ ಟೈಮಲ್ಲಿ ನಿಮಗೆ ಬೇಕಾಗಿರೋ ಬರ್ತಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲ ರೀತಿ ಫಂಕ್ಷನ್ಗಳ ಕೇಕ್ನ ಬೇಗ ಅವರು ರೆಡಿ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಬೇಲೂರು ಕೇಕ್ ಮನೆ ಒಳಗೆ ನಾವು ಕಾಲಿಟ್ಟಿದ ತಕ್ಷಣವೇ ನಮಗೆ ಮೊದಲಿಗೆ ಕಾಣೋದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಫೋಟೋ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನೋಡಿ, ಸಾನ್ವಿ ಯಾವ ರೀತಿ ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಜಾಕಿ ಅಂತ.
ಜಾಕಿ ಅಂತ. ನಾನು ನೋಡಿ ಎಷ್ಟು ನೀಟಾಗಿ, ಎಷ್ಟು ಪರ್ಫೆಕ್ಟಾಗಿ ಒಂದು ಇದೆ.
ನಾವು ಸೊಸೆ ಆಗ್ಬೇಕು ಅಂದ್ರೆ ನೀಟಾಗಿರ್ಬೇಕು.
ನೋಡಿ ಎಷ್ಟು ಸ್ಪೀಡಾಗಿ ಮಾಡ್ತಾರೆ. ಯಪ್ಪ, ನಮಗೆಲ್ಲ ಈ ಥರ ಮಾಡಕ್ಕೆ ಬರೋದೇ ಇಲ್ಲ. ನೋಡಿ ಎಷ್ಟು ನೀಟಾಗಿ ಫೋಲ್ಡಿಂಗ್ ಬರ್ತಾ ಇದೆ ಅವ್ರ ಕೈಯಲ್ಲಿ. ನೋಡಿ, ಒಂದು 30 ಸೆಕೆಂಡಲ್ಲಿ ಎರಡು ಪ್ಯಾಕ್ ಮಾಡಿದ್ರು. ನಿಮ್ಮ ಹೆಸರೇನು ಬ್ರೋ ಹೇಳಿದ್ರಲ್ಲ? ಜಾಕಿ ಅವರು ಎಷ್ಟು ಫಾಸ್ಟಲ್ಲಿ ಮಾಡ್ತಿದ್ದಾರೆ ಗೊತ್ತಾ? ನೋಡಿ ಎಷ್ಟು ಸ್ಪೀಡಲ್ಲಿ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇಷ್ಟವರೆಗೂ ನೋಡಿದ್ರಲ್ಲ ಬೇಲೂರು ಕೇಕ್ ಮನೆ ವಿಡಿಯೋ, ನಿಮಗೆಲ್ಲ ಹೇಗನ್ನಿಸ್ತು ಅಂತ ಹೇಳಿ. ಪ್ಲೀಸ್ ಒಮ್ಮೆ ಇಲ್ಲಿಗೆ ಭೇಟಿ ಕೊಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಯಾರೆಲ್ಲ ಇನ್ನೂ ನೋಡಿಲ್ಲ ಅಂದರೆ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ ಪ್ಲೀಸ್. Bye friend.